ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ವಿಶೇಷ ವ್ಯಕ್ತಿ, ಅದು ಕೃಷಿಲಿ ಅವ್ರದ್ದೇ ಆದ ಒಂದು ಥಾಟ್ಸಲ್ಲಿ ಒಂದು ಪ್ರಾಕ್ಟಿಕಲ್ ಮನುಷ್ಯ ಅಂತಲೇ ಹೇಳ್ಬೋದು. ಅವ್ರದ್ದೇ ಥಾಟ್ಸಲ್ಲಿ ಕೃಷಿ ಮಾಡಿ ಒಂದು ರೀತಿ ವಿಜಯ ಆಗಿದ್ದಾರೆ. ಅವ್ರದ್ದೇ ಒಂದು ದೃಷ್ಟಿಕೋನದಲ್ಲಿ ವಿಜಯ ಆಗಿದ್ದಾರೆ. ಬೇರೆಯವ್ರಿಗೂ ಯಾವ ರೀತಿ ಪ್ರಾಕ್ಟಿಕಲಾಗಿ ಕೃಷಿ ಮಾಡಬೇಕು ಅನ್ನೋದು ತಮ್ಮ ಅನುಭವದಿಂದ ಹೇಳ್ತಾರೆ. ಅವ್ರ ಬಗ್ಗೆ ನಾವು ಪರಿಚಯ ಮಾಡ್ಕೊಳ್ತಾ ಅವ್ರು ಏನೇನು ಮಾಡಿದ್ದಾರೆ, ಎಷ್ಟು ಎಕರೆ ಜಮೀನಿದೆ, ಯಾವ್ಯಾವ ರೀತಿ ಪ್ರಯೋಗ ಮಾಡಿದ್ರು, ಯಾವ ರೀತಿ ಸಕ್ಸಸ್ ಆದರು, ಈ ಎಲ್ಲ ಮಾಹಿತಿಗಳನ್ನ ನಾವು ಅವ್ರ ಮುಖಾಂತರ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ತಿಳ್ಕೊಳ್ಬೋದಾ?
ಪ್ರವೀಣ್ ರಾಜ್ ಅಂತ, ಮಳವಳ್ಳಿ.
ಊರು ನಿಮ್ಮದು?
ಮಳವಳ್ಳಿ.
ಸಿಟಿನೇ, ಮಳವಳ್ಳಿನೇ.
ಮಳವಳ್ಳಿ
ಓಕೆ, ಮಳವಳ್ಳಿ ಸಿಟಿ, ಮಂಡ್ಯ ಜಿಲ್ಲೆ.
ಜಿಲ್ಲೆ.
ನಿಮ್ಮದು?
ಸರ್, ನನ್ನ ಹೆಸರು ರಾಮಚಂದ್ರ ಅಂದ್ಬಿಟ್ಟು, ಮಂಡ್ಯ ತಾಲೂಕು ಎಮ್ಮಿಗೆ ಗ್ರಾಮ,
ಓಕೆ. ಎಮ್ಗೆ ಗ್ರಾಮ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಸರ್, ಈಗ ಹೇಳ್ತಾಯಿದ್ರು ನಿಮ್ಮ ಬಗ್ಗೆ, ಭಾಳ ಒಂದು ಮಳವಳ್ಳಿಲೇ ಒಂದು ವಿಭಿನ್ನವಾದ ಕೃಷಿ ಮಾಡ್ತಾರೆ, ಅದ್ಭುತವಾದ ಕನಸುಗಳು ಕಾಡ್ತಾರೆ, ಹೊಸ ಹೊಸ ಒಂದು ಪ್ರಯತ್ನ ಮಾಡ್ತಾರೆ ಅಂತ ನಾವು ಕೇಳ್ಪಟ್ಟು. ನಿಮ್ಮದು ಎಷ್ಟು ಎಕರೆ ಜಮೀನಿದೆ ಸರ್? ಏನೇನು ವ್ಯವಸಾಯ ಮಾಡಿದ್ದೀರಿ?
ಸರ್, ನಮ್ಮದು 3 ಎಕರೆ 5 ಗುಂಟೆ ಇದೆ ನಮ್ಮಲ್ಲಿ ಇಲ್ಲಿ.
ಓಕೆ, ಹಾಂ.
ನಾವು 1997ರಿಂದ ವ್ಯವಸಾಯ ಮಾಡ್ತಾ ಬರ್ತಾ ಇದ್ದೀವಿ.
ಓಕೆ, ಹಾಂ.
ಅಷ್ಟು ವರ್ಷದಿಂದನೂ ಇದನ್ನು ಬೆಳೆಗಳನ್ನ ಚೇಂಜ್ ಮಾಡ್ತಾ ಇದ್ದೀವಿ.
ಓಕೆ.
ಕೆಲವೊಂದು ಪ್ರಯೋಗ ಮಾಡಿದ್ದೀವಿ, ಕೆಲವು ಸಕ್ಸಸ್ ಆಗಿದೆ, ಕೆಲವು ಫೇಲ್ಯೂರ್ ಆಗಿದೆ.
ಓಕೆ.
ಸಕ್ಸಸ್ ಆದವನ್ನ ಮತ್ತೆ ಕಂಟಿನ್ಯೂ ಮಾಡ್ತೀವಿ.
ಓಕೆ.
ಈ ಫೇಲ್ಯೂರ್ ಆಗಿರೋ ಕ್ರಾಪ್ಸ್ನ ಇದು ಮಾಡ್ತಾ ಹೋಗ್ತೀವಿ.
ಹಾಂ, ಭಾಳ ಒಳ್ಳೆಯದು. ಅಂದರೆ ಈಗ ನೀವು ಬೇರೆಯವ್ರಂಗಲ್ಲ, ಒಂದು ಏನಾದ್ರು ವಿಶೇಷವಾಗಿ ಏನಾದ್ರು ತಿಳ್ಕೊಂಡ್ರೆ ಅದು ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಿ, ಅದರಲ್ಲೊಂದು ಜಯ ಅಂದರೆ ಏನಾದ್ರು ನಿಮ್ಗೆ ಚೆನ್ನಾಗಿ ಕಾಣ್ತು ಅಂದರೆ ಕಂಟಿನ್ಯೂ ಮಾಡ್ತೀರಿ ಅಂತ ಹಾಂ ಹೇಳ್ತೀರಿ ಅದ್ರ ಬಗ್ಗೆ.
ಕಂಟಿನ್ಯೂ ಮಾಡ್ತೀವಿ. ನಾಲ್ಕಾರು ಜನಕ್ಕೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀವಿ.
ಈಗ ನಿಮ್ಮ ದೃಷ್ಟಿಯಲ್ಲಿ ಈಗ ನೀವು ಇಷ್ಟು ಒಂದು 97, ಹೆಚ್ಚು ಕಡಿಮೆ ಒಂದು 25, 26 ವರ್ಷದ ಅನುಭವದಲ್ಲಿ ನಿಮ್ಮ ಅನುಭವಗಳಲ್ಲಿ ಅಂದರೆ ಯಾವ ಬೆಳೆಗಳು ಏನೇ ಇರ್ಬೋದು, ಕೃಷಿ ಬಗ್ಗೆ ಒಂದು ಸ್ವಲ್ಪ ಬೇಸಿಕ್ ಥಾಟ್ಸ್ ಥಿಂಕ್ ಮಾಡ್ಬೋದು ಸರ್. ಕೃಷಿ ಅಂದರೆ ಏನು, ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ಅನುಭವ ತಗೊಳ್ಬೇಕು, ಆ ಮಾಹಿತಿನೇ ಫಸ್ಟ್ ಕೊಟ್ಟರೆ ಅನುಕೂಲ.
ಈಗ ಕೃಷಿ ಅಂತಂದರೆ ನಿಮಗೆಲ್ಲ ಗೊತ್ತಿರುವಂಗೆ ನಮ್ಮ ರೈತರು ಅಂತಂದರೆ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ.
ನಿಜ.
ಆದರೆ ಏನಾಗಿದೆ ಅಂದರೆ ಯಾರಿಗೂ ರೈತಂದು ಬೆನ್ನೆಲುಬು ಯಾರಿಗೂ ಕಾಣ್ತಾ ಇಲ್ಲ.
ಹೌದು.
ರೈತ ಅಂತಂದರೆ ಒಂದು ಲೆಕ್ಕಾಚಾರದಲ್ಲಿ ಹೆಂಗಾಗೋಗಿದೆ ನನ್ನ ಇಷ್ಟು ದಿನ ಅನುಭವದಲ್ಲಿ ಅಂತ ಹೇಳಿದ್ರೆ, ಯಾವ ಕಡೆಯಿಂದನೂ ಅವನಿಗೆ ಒಂದು ಸ್ಟೇಟಸ್ ಇಲ್ಲ, ಒಂದು ಮರ್ಯಾದೆ ಇಲ್ಲ, ಒಂದು ಮತ್ತೆ ಇನ್ನೊಂದು ಸರಿಯಾದ ಇನ್ಕಮ್ ಜನರೇಟ್ ಆಗ್ತಾ ಇಲ್ಲ ಅವ್ರುಗಳಿಗೆ ಅಂತಂದ್ಬಿಟ್ಟು ಯಾವುದು ಲೋನು ಕೊಡಲ್ಲ, ಏನೂ ಕೊಡಲ್ಲ.
ಓಕೆ.
ಸೊ ಹಿಂಗೆಲ್ಲ ಸಮಸ್ಯೆ ಆಗ್ತಾ ಇದೆ ಸರ್.
ನಿಜ ಸರ್, ನೀವು ಹೇಳೋದು ಅಕ್ಷರ ಸತ್ಯ. ನಾನು ಒಂದು 25 ವರ್ಷದಿಂದ ಕೃಷಿ ಮಾಡಿ ಇದೇ ಮಾತುಗಳು ನಾನು ಹೇಳ್ಕೊಬರ್ತೀನಿ. ಎಲ್ಲರೂ ಮಾತೆತ್ತು ರೈತ ಅಂತಾರೆ, ಬೆನ್ನೆಲುಬು ಅಂತಾರೆ, ಬಟ್ ಅವ್ನ ಕಷ್ಟ ಸುಖಗಳು ಅವ್ನಿಗೆ ಮಾತ್ರ ಗೊತ್ತಾಗುತ್ತೆ. ಆಗಲಿ ಸರ್, ಆ ಒಂದು ನಮ್ಮ ನೋವು ನಮ್ಮಲ್ಲೇ ಇರುತ್ತೆ. ಬಟ್ ನಾವೇನು ಪೇಯ್ನ್ ಪಟ್ಟಿದ್ದೀವಿ, ಏನು ನೋವು ಅನುಭವಿಸಿದ್ದೀವಿ, ಅದು ಇನ್ನೊಬ್ಬರು ಅನುಭವಿಸೋದು ಬೇಡ. ನಮ್ಮ ಕಲ್ತಿರೋ ಸೊಪ್ಪು ಸರಿಗಳನ್ನ ಅವ್ರು ಶೇರ್ ಮಾಡೋಣ. ಈಗ ಬೆಳೆಗಳಿಗೆ ಬರೋಣ ಸರ್. ಈಗ ಏನೇನು ಬೆಳೆ ಬೆಳೆದಿದ್ದೀರಿ, ಹಿಂದೇನು ಬೆಳೆದಿದ್ದೀರಿ?
ಸರ್, ಈ ಹಿಂದೆ ಈಗ ಅಷ್ಟು ವರ್ಷದಿಂದ ನಾವು ಸುಗಂಧರಾಜ ಹೂ ಬೆಳೆದಿದ್ದೀವಿ. ಹೂಗಳಲ್ಲಿ ಬಂದರೆ ಸುಗಂಧರಾಜ ಬೆಳೆದಿದ್ದೀವಿ, ಸೇವಂತಿಗೆ ಮಾಡಿದ್ದೀವಿ, ಗುಲಾಬಿ ಮಾಡಿದ್ದೀವಿ, ಮತ್ತು ಗುಲಾಬಿ ಮಾಡಿ ಚೆಂಡು ಹೂ ಕಾಮನಾಗಿ ಮಾಡ್ತಾ ಇರ್ತೀವಿ ಅಲ್ಲಲ್ಲೇ.
ಓಕೆ.
ಮತ್ತು ಏನೇ ಬೆಳೆ ಮಾಡಿದ್ರು ನಮ್ಮದೊಂದು ಥಾಟ್ಸ್ ಇಟ್ಕೊಂಡು ಮಾಡ್ತೀವಿ ಸರ್. ಈಗ ಚೆಂಡು ಹೂ ಮಾಡ್ತೀವಿ ಅಂದರೆ ಯಾಕೆಂದರೆ ನೆಕ್ಸ್ಟ್ ಕೆಲವು ಭೂಮಿಲಿರುವಂಥ ಡಿಸೀಸ್ ಕೂಡ ನಮ್ಗೆ ರಿಮೂವ್ ಆಗಬೇಕು, ಸಾಯಿಲಲ್ಲಿರುತ್ತೆ, ಅದನ್ನು ರಿಮೂವ್ ಮಾಡಬೇಕು, ಅದಕ್ಕೋಸ್ಕರ ಚೆಂಡು ಹೂ ಮಾಡ್ತೀವಿ. ಮತ್ತು ನಾವು ಸಾಮಾನ್ಯವಾಗಿ ನಮ್ಮದೊಂದು ಟೆಕ್ನಾಲಜಿ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಏನಾಗಿದೆ ಅಂದರೆ ಚೆಂಡು ಹೂ ಮಾಡೋದನ್ನ ಒಂದು ಸೀಸನಲ್ಲಿ ಮಾಡೋದು ನಾವು.
ಓಕೆ.
ಈ ಆಯ್ತು ಪೂಜೆ ಇದಕ್ಕೋಸ್ಕರ ನಾವು ಮಾಡೋದು, ಆಯ್ತು ಪೂಜೆ ಮುಗಿದ್ಮೇಲೆ ನಾಟಿ ಮಾಡಿಸ್ತೀವಿ.
ಕಾರಣ ಅಂತ ಹೇಳ್ಬೋದಾ?
ಕಾರಣ ಏನಕ್ಕೆ ಅಂತಂದ್ರೆ ಆ ಟೈಮಲ್ಲಿ ಎಲ್ಲ ರೈತರುಗಳದ್ದು ಕಾನ್ಸೆಪ್ಟ್ ಏನಂದ್ರೆ ಒಂದೇ ಥಾಟ್ಸು, ಆಯ್ತು ಪೂಜೆಗೆ ದುಡ್ಡು ಸಿಗುತ್ತೆ ಅಂತ.
ಓಕೆ.
ಅದು ಆ್ಯಕ್ಚುಲಿ ಆಯ್ತು ಪೂಜೆ ಆದಮೇಲೆ ದುಡ್ಡು ಸಿಗೋದು.
ಓಕೆ, ಯಾವ ಥರ?
ಅದನ್ನು ನಾವು ಸ್ವಲ್ಪ ಅದೊಂದನ್ನು ಅಳವಡಿಸ್ಕೊಂಡಿದ್ದೀವಿ.
ಓಕೆ.
ಮತ್ತು ಎರಡನೇದು ಏನಂತ ಹೇಳಿದ್ರೆ ಎಲ್ಲನೂ ನಾವೊಂದು ಆರ್ಗ್ಯಾನಿಕ್ ಮೆಥಡೇ ಮಾಡ್ತಾ ಇರೋದು. ಸಾವಯವ ಕೃಷಿಲಿ ನಾವು ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ. ಕಾರಣ ಸಾವಯವ ಕೃಷಿ ಒಂದು 5 ವರ್ಷದಿಂದ ಮಾಡ್ತಾ ಇದೀವಿ.
ಎಷ್ಟು ವರ್ಷದಿಂದ ಮಾಡ್ತಾರೆ ಸರ್ ಆರ್ಗ್ಯಾನಿಕ್ ಕೃಷಿಯ? ಕಾರಣ, ಮೊದಲು ಇದು ಕೆಮಿಕಲ್ ಯೂಸ್ ಮಾಡ್ತಿದ್ರು, ಈಗ 5 ವರ್ಷ ಸಾವಯವಕ್ಕೆ ಬಂದರೆ ಕಾರಣ ತಿಳಿಸ್ಬೋದಾ?
ಸಾವಯವ ಕೇಳ್ಬೋದು ಸರ್. ಈಗ ಏನಾಗ್ತಿದೆ ಅಂತಂದರೆ, ನಾವು ಇತ್ತೀಚಿನ ದಿನಗಳಲ್ಲಿ 1980ನೇ ಇಸ್ವಿಲಿ ನಿಮಗೆ ಗೊತ್ತಿರುವಂಗೆ ಹಸಿರು ಕ್ರಾಂತಿ ಆಯ್ತಲ್ವ ಸರ್?
ಹಾಂ ಹಾಂ, ನಿಜ, ಹೌದು
ಹಸಿರು ಕ್ರಾಂತಿ ಆದ ಸಂದರ್ಭ ಏನಕ್ಕೆ ಅಂದರೆ, ನಾವು ಬೆಳೀತಿದ್ದಂಥ ಆಹಾರದಲ್ಲಿ ಜಾಸ್ತಿ ಫಲವತ್ತತೆ ಸಿಗ್ತಾ ಇರಲ್ಲ ನಮ್ಮ ಜಮೀನುಗಳಲ್ಲಿ. ಸೊ ಅದಕ್ಕೆ ನಮ್ಮ ರಾಸಾಯನಿಕ ಗೊಬ್ಬರಗಳನ್ನ ಬಳಸಬೇಕಾದಂಥ ಸಂದರ್ಭ ಬಂತು.
ಹೌದು,
ಈ ರಾಸಾಯನಿಕ ಬಳಸೋದು ಸದ್ಯ ಹೆಂಗೋ ಜನಗಳು ಅವತ್ತನ್ನು ಊಟ ಮಾಡ್ಕೊಂಡ್ರು, ಎಲ್ಲ ಸೆಟ್ಲೆಟ್ ಆದರು.
ಅನಿವಾರ್ಯ ಬಂತು. ಹಾಂ, ಓಕೆ.
ಆದ್ರೆ ಅವ್ರು ಏನಂತ ಹೇಳಿದ್ರು ಆ ಸಂದರ್ಭದಲ್ಲಿ ಅಂದರೆ, ಕೊಟ್ಟಿಗೆ ಗೊಬ್ಬರನು ನೀವು ಈಕ್ವಲ್ ಆಗಿ ಬಳಸಿ ಅಂತ ಹೇಳಿದ್ರು. ಕೊಟ್ಟಿಗೆ ಗೊಬ್ಬರ ಏನಾಯ್ತು ಅಂದರೆ, ಕಾಲಕ್ರಮೇಣ ಜನಗಳು ಸ್ವಲ್ಪ ಈಗ ವ್ಯವಸಾಯದಲ್ಲಿ ಆದಾಯ ಕಡಿಮೆ ಆಯ್ತು ಅಂತ ಎಲ್ಲನೂ ನೆಗ್ಲೆಕ್ಟ್ ಮಾಡ್ತಾ ಬಂದರು. ಆಮೇಲೆ ಏನಾಯಿತು ಅಂತಂದರೆ, ನಾವು ಕೊಡ್ತಾ ಇರೋದೆಲ್ಲ ಬರೀ ಪ್ಲಾಂಟ್ ನ್ಯೂಟ್ರಿಷನ್ಸ್. ಈಗ ರಾಸಾಯನಿಕ ಗೊಬ್ಬರಗಳು ಅಂತಂದರೆ ಪ್ಲಾಂಟ್ ನ್ಯೂಟ್ರಿಷನ್ಸ್ ಅಂತ. ಸೊ ಪ್ಲಾಂಟ್ ನ್ಯೂಟ್ರಿಷನ್ಸ್ ನೀವು ಕೊಟ್ಟ ಮೇಲೆ ಸಾಯಿಲ್ ಹೆಂಗೆ ಎನ್ರಿಚ್ ಆಗುತ್ತೆ ನಿಮಗೆ? ಈಗ ಸಾಯಿಲ್ ಎನ್ರಿಚ್ ಆಗಬೇಕಂದ್ರೆ ನಾವು ಕೊಟ್ಟಿಗೆ ಗೊಬ್ಬರ ಕೊಡಬೇಕು. ಸೊ ಈಗ ಆಲ್ರೆಡಿ ಏನಾಗೋಗಿದೆ ಅಂದರೆ, ರೈತ ಮಿತ್ರ ಜೀವಾಣುಗಳು ಏನಾಗೋಗಿದೆ, ಯಾವ ಸ್ಥಿತಿಲಿ ಬಂದಿದೆ ಅಂದರೆ, ನಾವು ಸುಮಾರು ವರ್ಷಗಳ ಕಾಲ ಅವಕ್ಕೆ ಆಹಾರ ಕೊಡದಿರೋದ್ರಿಂದ ಅವು ಸುಸ್ತಿನ ಅವಸ್ಥೆಯಲ್ಲಿ ಅವು. ಈಗ ಅದನ್ನು ನಾವು ಎನರ್ಜೆಟಿಕ್ ಮಾಡಬೇಕು ಅಂದರೆ ಡೈರೆಕ್ಟ್ ತಗೊಂಡೋಗ್ಬಿಟ್ಟು ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಅದು ಆಹಾರನ ತಿಂದು ನಮ್ಮ ಕಡೆ ಸಪ್ಲೈ ಇದು ಕೊಡೋಕ್ಕಾಗಲ್ಲ ಅದರಿಂದ ರಿಸಲ್ಟ್ಸು. ಸೊ ಅವಾಗ ಏನು ಮಾಡ್ತೀವಿ, ಸಾವಯವ ಕೃಷಿ ಕಡೆ ಒಲವು ತೋರಿಸ್ತಾ ಇದ್ದೀವಿ. ಈಗ ಜೈವಿಕ ಗೊಬ್ಬರಗಳು ಬಳಸ್ತೀವಿ, ಟ್ರೈಕೋಡ್ರಮ ಸುಡೋಮೋನಸ್ ಅಂತ ಬಳಸ್ತೀವಿ. ಮತ್ತು ನಾವು ನಮ್ಮದೊಂದು ಗ್ರೀನ್ ಪ್ಲಾನೆಟ್ ಅನ್ನೋ ಪ್ರಾಡಕ್ಟ್ನ ಬಳಸ್ತಾ ಇದ್ದೀವಿ. ಆ ಪ್ರಾಡಕ್ಟಲ್ಲಿ ಮೈಕ್ರೋ ರೈತ ಮಿತ್ರ ಜೀವಾಣುಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅದನ್ನು ಈ ಕೊಟ್ಟಿಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ಅವೆಲ್ಲ ವರ್ಕ್ ಆಗ್ತವೆ. ಸೊ ಇವೆಲ್ಲ ಸುಸ್ತಿನ ಅವಸ್ಥೆಯಲ್ಲಿರುವಂಥ ರೈತ ಮಿತ್ರ ಜೀವಾಣುಗಳು ಮತ್ತೆ ಆಕ್ಟಿವ್ ಆಗ್ತವೆ. ಇದನ್ನು ಮಾಡ್ತಿರೋ ಇಂಟೆನ್ಷನ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಸಾಯಿಲ್ ಎನ್ರಿಚ್ ಆಗಬೇಕು. ಇದೇ ಥರ ನಾವು ಮಾಡ್ಕೊಂಡು ಹೋಗೋದ್ರಿಂದ ಮುಂದೆ ಆಹಾರಕ್ಕೆ ಎಲ್ಲೋಗೋಣ ಸರ್ ನಾವು? ಈಗ ನಮಗೆ ರೈತಾಪಿ ಜೀವನದಲ್ಲಿ ಒಂದಂತೂ ಎಲ್ರಿಗೂ ಸಿಕ್ಕಿರೋದು ಏನಪ್ಪ ಅಂತ ನನ್ನ ಅನಿಸಿಕೆ ಪ್ರಕಾರ, ಒಳ್ಳೆ ಅವ್ರ ಅನುಕೂಲತೆ ಸಿಗದೆ ಹೋದ್ರೂ ಎಲ್ಲ ಥರ ಆಹಾರನ ಚೆನ್ನಾಗಿ ತಿಂದಿದ್ದಾರೆ, ಊಟ ಮಾಡಿದ್ದಾರೆ ಅಷ್ಟೇ, ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ.